Hi all, welcome back to my channel Rakshitha vlog. ಇವತ್ತಿನ ವ್ಲಾಗಲ್ಲಿ ಥರ್ಡ್ ಡೇ ವ್ಲಾಗ್ ಆಗಿರುತ್ತೆ. Third day fourth day vlog ಇದು. ಇವತ್ತು ಮಧ್ಯಾಹ್ನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀವಿ. ಅಂದರೆ ವ್ಲಾಗ್ ಸ್ಟಾರ್ಟ್ ಅಂತಂದರೆ ಎಲ್ಲ ಒಂದೊಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡು ನಾವು ಹೆಂಗಿರ್ತೀವಿ ಏನು ಅನ್ನೋ ಥರ ಅಷ್ಟೆ. ಇವಾಗೆಲ್ಲ ಐಸ್ ಕ್ರೀಮ್ ತೊಗೊಂಬಂದಿದ್ರು, ಮಧ್ಯಾಹ್ನ ಐಸ್ ಕ್ರೀಮ್ ತಿಂತಾಯಿದ್ವಿ. ಹಂಗೆ ಮಮ್ಮಿ ಎಲ್ಲ ಆ ಕಡೆ ಫ್ರೂಟ್ಸು ಅದೆಲ್ಲನೂ ಇದು ಮಾಡ್ತಾಯಿದ್ರು. ಏನಾದರೂ ಒಂದೊಂದು ಫ್ರೀ ಟೈಮ್ ಸಿಕ್ಕಿದಾಗ ಎಲ್ಲ ಒಬ್ಬೊಬ್ಬರು ಒಂದೊಂದು ಥರ ಎಂಗೇಜ್ ಆಗಿರ್ತೀವಿ. ನಿಮಗೆ ಒಂದೊಂದೇ ವ್ಲಾಗ್ಸಲ್ಲಿ ಒಂದೊಂದು ಥರ ಅಪ್ಡೇಟ್ ಸಿಗ್ತಾ ಇರುತ್ತೆ. ಸೊ ಎಲ್ಲರೂ ಡಯಟ್ ಎಲ್ಲ ಬಿಟ್ಟು ಒನ್ ಒನ್ ಕೆ ಜಿ ದಪ್ಪ ಆಗಿಬಿಟ್ಟಿದ್ದೀವಿ. ಕಿಡ್ಸ್ ಎಲ್ಲ ಈ ಕಡೆ ಆಟ ಆಡ್ತಾಯಿದ್ರು ಮೆಟ್ಲ ಹತ್ರ. ಎಲ್ಲರೂ ಒಂದು ವೆಕೇಷನ್ ಅಂತ ಅನ್ನೋದಕ್ಕಿಂತ ಇವಾಗ ಎಲ್ಲರೂ ಸೇರಿಕೊಂಡು ಮಕ್ಕಳು ಆಡ್ತಾರದು ಅದೆಲ್ಲನೂ ನಾವು ಕ್ಯಾಪ್ಚರ್ ಮಾಡ್ಕೊತಾ ಇರ್ತೀವಿ. ಸೊ ಒಂದು ಕೇಕ್ ತರಿಸಿ ಎಲ್ಲ ಇವಾಗ ಸ್ನ್ಯಾಕ್ಸ್, ಈವ್ನಿಂಗ್ ಸ್ನ್ಯಾಕ್ಸ್ ಇದು ಎಗ್ ಪಫು ಮತ್ತು ಬ್ರೆಡ್ಡು, ರಸ್ಕು ಮತ್ತು ಚಾಕ್ಲೇಟ್ ಕೇಕು ಈ ಥರದ್ದೆಲ್ಲ ತರಿಸಿದ್ವಿ. ಹ್ಯಾಪಿ ವೆಕೇಷನ್ಸ್ ಅಂದ್ಬಿಟ್ಟು ಜಸ್ಟ್ ಫಾರ್ ಫನ್ ನಾವು ಕೇಕ್ ಕಟ್ ಮಾಡ್ತಾಯಿದ್ವಿ. ಒಂದು ಮೆಮೊರೇಬಲ್ ಆಗಿರುತ್ತೆ, ಎಲ್ಲ ಮಕ್ಳ ಕೈಯಲ್ಲಿ ಕಟ್ ಮಾಡಿಸಿದ್ವಿ. ಸೊ ದೊಡ್ಡೋರು ಎಂಜಾಯ್ ಮಾಡೋದಕ್ಕಿಂತ ಮಕ್ಕಳು ಈ ಥರ ಎಲ್ಲ ಸೇರಿಕೊಂಡು ಎಂಜಾಯ್ ಮಾಡೋದು. ಇವಾಗ ನಾವು ನಮ್ಮ ಚೈಲ್ಡ್ಹುಡ್ ಹೆಂಗೆ ನಾವು ಇದು ಮಾಡ್ಕೊಂಡ್ವು, ನಮ್ಮ ಮಕ್ಳಿಗೂ ಅದೇ ಥರ ಮೆಮೊರೀಸ್ ಸಿಗಬೇಕು ಅಂತ. ಈವ್ನಿಂಗ್ ಅವತ್ತು ಮಳೆ ಬರ್ತಾಯಿತ್ತು, ತುಂಬ ಜೋರಾಗೆ ಬರ್ತಾಯಿತ್ತು, ರಾತ್ರಿವರೆಗೂ ಎಲ್ಲ ಕಡೆಯೂ ಬರ್ತಾಯಿತ್ತು ಅಂದ್ಕೊತೀವಿ. ಇವತ್ತು ಮಳೆಯಲ್ಲಿ ಮಕ್ಕಳೆಲ್ಲ ಎಂಜಾಯ್ ಮಾಡ್ತಾಯಿದ್ರು. ಇದು ವೆಡ್ನಸ್ಡೇ ವ್ಲಾಗ್ ಇತ್ತು. ವೆಡ್ನಸ್ಡೇ ಜೋರಾಗಿ ಮಳೆ ಬರ್ತಾಯಿತ್ತು. ಸೊ ನಾವು ಈ ಥರ ಎಲ್ಲ ಈಚೆ ಹೋಗಿ ಫೀಲ್ ಮಾಡೋದೆಲ್ಲ ಮನೆ ಹತ್ರ ಎಲ್ಲ ಮಾಡಲ್ಲ. ಹಾಗಾಗಿ ಒಂದು ವೀಡಿಯೋ ಮಾಡಿಕೊಂಡು ಮಕ್ಕಳು ಎಂಜಾಯ್ ಮಾಡ್ತಾ ಇರೋದು ಅದೆಲ್ಲ. ತಿರ್ಗಾ ಒಳಗಡೆ ಬಂದ್ವಿ. ಅಂದರೆ ಈವ್ನಿಂಗ್ ಆಯ್ತಲ್ಲ, ಮಳೆನೂ ಜೋರಾಯಿತು ಅಂದ್ಬಿಟ್ಟು ಒಳಗಡೆ ಬಂದ್ವಿ. ಒಳಗಡೆ ಬಂದ್ವಿ. ಒಳಗಡೆ ಎಲ್ಲರೂ ಮಾತಾಡಿಕೊಂಡು ಸಾಂಗ್ಸ್ ಹಾಕ್ಕೊಂಡು ಒಬ್ಬೊಬ್ಬರು ಸಾಂಗ್ಸ್ ಹೇಳ್ಕೊಂಡು ಆ ಥರ ಎಲ್ಲ ಮಾಡ್ತಾಯಿದ್ದೀವಿ. ಇದು ನಾನು ಕಾಪಿರೈಟ್ ಕ್ಲೇಮ್ ಬರುತ್ತೆ ಅಂದ್ಬಿಟ್ಟು ನಾನು ಸಾಂಗ್ ಹಾಕಂಗಿಲ್ಲ. ಪಂಜನಿ ಮತ್ತು ಮಮ್ಮಿ ಇಬ್ಬರು ಡ್ಯಾನ್ಸ್ ಮಾಡ್ತಾಯಿದ್ರು. ಮಮ್ಮಿ ಅಂತೂ ಎಲ್ಲರ ಹತ್ರನೂ ಕಂಫರ್ಟಬಲ್ ಆಗಿರ್ತಾರೆ. ನಾವು ಈ ಕಡೆ ಇನ್ನೇನು ಮಕ್ಳಿಗೆ ಮಲಗಿಸೋ ಟೈಮು ಆಗಿತ್ತು. ಹಾಗಾಗಿ ಎಲ್ಲ ಆಟ ಆಡಿಕೊಂಡು ಒಂದಷ್ಟು ಮಾತಾಡಿಕೊಂಡು ಇರ್ತೀವಿ. ಇದು next day morning vlog.
Bye bye.
Ishu, ನೀನ್ ಹೋಗಲ್ಲ? ಹೋಗಲ್ಲ ನೀನು? ಏ ಹೋಗು ಇಶು.
ಬರ್ಬೇಕಾದ್ರೆ ಹರೀಶ ಒಮ್ಮೆ ಬರ್ತಾನೆ ಬಿಟ್ಟೆ ನಾನು, ಇಲ್ಲಾಂದ್ರೆ ಬಿದ್ದು ಒಲಾಡ್ಬಿಟ್ಟಿರೋನು.
ಇವಾಗ ಮಕ್ಕಳೆಲ್ಲ ಅವರು ಸ್ಕೂಲ್ಗೆ ಹೋದ್ಮೇಲೆ ಪಂಜನಿಗೆ ಪಾವನಿಗೆ ಎಲ್ಲರಿಗೂ ರಜಾ ಇದೆ. ಟೀಟು ಸಿರಿ ಮತ್ತು ಮನ್ವಿತ್ಗೆ ಮಾತ್ರ ಸ್ಕೂಲ್ ಇದೆ. ಅವರಿಗೆ ಬೇರೆ ಹಾಲಿಡೇಸ್ ಇರುತ್ತೆ. ಅವರಿಗೆ ಸ್ಪ್ರಿಂಗ್ ಹಾಲಿಡೇಸ್, ಅದು ಸಮ್ಮರ್ ಹಾಲಿಡೇಸು ಜೂನ್ ಜುಲೈಯಲ್ಲಿ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಇವತ್ತು ನಾವು ಇವಾಗ ಹುಡುಗರೆಲ್ಲ ಹೋದ್ಮೇಲೆ ಇವಾಗ ಕಾಫಿ ಮತ್ತು ಮಕ್ಕಳಿಗೆ ಹಾಲು ಆ ಥರ ಎಲ್ಲ ಮಾಡಿಕೊಂಡು ಇವತ್ತು ದೋಸೆ ಇತ್ತು. ದೋಸೆ ಚಿಕನ್ ಫ್ರೈ, ಬೆಳಿಗ್ಗೆನೇ ಚಿಕನ್ ಫ್ರೈ ಮಾಡ್ತಾಯಿದ್ರು. ಮತ್ತು ಮಟನ್ ಸಾರು ಇವತ್ತಿನ ಅಡುಗೆ ಇದು. ಮಟನ್ ಸಾರು ಅಂದರೆ ಮಧ್ಯಾಹ್ನಕ್ಕೂ ಅದೇ ಆಗುತ್ತೆ, ನೈಟಿಗೆ ಚಿಕನ್ ಫ್ರೈ ಚಪಾತಿ ಈ ಥರ ಆಗುತ್ತೆ. ಸೊ ಒಂದು ಸತಿ ಒನ್ ಟೈಮ್ ಬೆಳಗ್ಗೆ ಬಂದು ಅಡುಗೆ ಮನೇಲೆಲ್ಲ ಎಲ್ಲರೂ ನಿಂತ್ಕೊಂಡು ಎಲ್ಲ ಒಂದೊಂದು ಕೆಲಸ ಮಾಡ್ಕೊಂಡ್ಬಿಟ್ರೆ ನೀಟಾಗಿ ಕೂತ್ಕೊಂಡು ಎಂಜಾಯ್ ಮಾಡ್ಬೋದು. ನಾವಂತೂ ನಮ್ಮ ವೆಕೇಷನ್ನ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ದೀವಿ. ಒಂದಷ್ಟು ಎಲ್ಲಿ ಟೈಮ್ ಸಿಗಲಿ ಅಲ್ಲಿ ಕುತ್ಕೊಂಡ್ಬಿಟ್ಟಿರ್ತೀವಿ. ಒಂದು ಹಾಲಲ್ಲಿ ಕುತ್ಕೊಂಡ್ರೆ ಅಲ್ಲಿ ಕುತ್ಕೊಂಡು ಮಾತಾಡೋದು ಆ ಥರದ್ದೆಲ್ಲನೂ ಇರುತ್ತೆ. ಈಚೆಗಡೆ ಕುತ್ಕೊಂಡ್ರೆ ಈಚೆಗಡೆ ಒಂದು ಟಾಕ್ ಸ್ಟಾರ್ಟ್.
ಅದು ಹಂಗೆ ಟೆಂತ್ ಸ್ಟ್ಯಾಂಡರ್ಡ್ ಸಪ್ಲಿಮೆಂಟಲ್ಲಿ ಪಾಸ್ ಆಗಿರೋದು.
ಅಲ್ಲ, ಈರುಳ್ಳಿ ಕಟ್ ಮಾಡೋದು ಒಪ್ಪಲ್ಲ, ಒಂದು ಇದು ಒಪ್ಪಲ್ಲ, ಒಂದು ಒಗ್ಗರಣೆ ಒಪ್ಪಲ್ಲ ಅಲ್ಲ.
ಹ್ಞೂ, ನಮ್ಗೆ ಹೆಂಗೆ ಬೇಕು ಪರ್ಫೆಕ್ಟ್ ಹಂಗೆ ಇರಬೇಕು.
ನವಿ ಮೊನ್ನೆ ಹೇಳ್ತಾ ಇದ್ರು, ನಾನು ನೀನು ಎಷ್ಟೆಲ್ಲ ಓದ್ಸಿದ್ವಿ ಹರಿಪ್ರಸಾದ್, ನೀನು ಓದಿದ್ರೆ ಡಾಕ್ಟರ್ ಆಗಿ ನಮ್ಮನ್ನೇ ನೋಡ್ಬೋದಾಗಿತ್ತ.
ಅದೇನೋ ಕರೆಕ್ಟ್ ಬಿಡು.
ಅಲ್ಲ, ನಾನು ಡಾಕ್ಟ್ರ್ ಆಗ್ಬೇಕಂತಾನೆ ಇಷ್ಟ ಇರಲಿಲ್ಲ.
ಅದೇ ಕುಮ್ಮಂಜಿ ಹೇಳ್ತಾ ಇದ್ದಿದ್ದಲ್ಲ. ಇದಕ್ಕೆ ಅವಲಕ್ಕಿ ಹಾಕಿದ. ಹ್ಮ್
ಹ್ಞೂ, ತರಕಾರಿ ಹಾಕ್ಬೇಕಿನ್ನ.
I am feeling hungry.
ಅಂಗಡಿ ಅಂದರೆ ಇನ್ನು ಆಗಬೇಕು,
ಎಷ್ಟು ಆಗಿರುತ್ತಲ್ಲ,
ಇರೋ
ಅದು ಆ ಬೇಳೆ ಬೆಂದಿರಲ್ಲ ಸರಿಯಾಗಿ ಅಂತ.
ಏನಾಗಲ್ಲ ಅದನ್ನು.
ಅನ್ಸಿತ್ತು.
ಇದು ಆಲ್ಮೋಸ್ಟ್ ಎಷ್ಟು ಥರ ಬಿರಿಯಾನಿ ಮಾಡ್ಬೋದು ಹರೀಶಣ್ಣ ನೀನು? Green
ತರ
ಎಷ್ಟು
biryani, red
ತರವಾಗಿ
ಥರ ಬೇಕು
biryani, brown biryani.
ಯಾವ್ಯಾವ ಹೋಟ್ಲಿಗೆ ಹೋಗ್ತಿರೋ ಅಲ್ಲೋ ಅದೊಂದೇ.
ಅದೇ, ಎಷ್ಟು ಥರ ಬೇಕು.
ಅಂದರೆ ನಿಂಗೆ ಅದು ತಿಂತಿದ್ದಂಗೆ ಗೊತ್ತಾಗ್ಬಿಡುತ್ತಾ ಏನೇನು ಹಾಕಿರ್ಬೋದು ನಾನು ಟ್ರೈ ಮಾಡೋಕ್ಕೆ ಅಂತ?
ತಿಂತಿದಂಗೆ ಒಂದು ರೋಸ್ಟ್ ಗೊತ್ತಾಗ್ತದೆ. ಅದೇ ತಿಂತಿದಂಗೆ ಒಂದು ರೋಸ್ಟ್ ಗೊತ್ತಾಗ್ತದೆ, ನೋಡ್ಕೊಬೇಕು. ಟ್ರಯಲ್ ಆ್ಯಂಡ್ ಅದೇ ಟ್ರಯಲ್ ಆ್ಯಂಡ್ ಎರರ್ ನೋಡಿ ನೋಡಿನೇ ಮಾಡಬೇಕು.
ನೋಡ್ಕೊಳಕ್ಕೆ ಎಲ್ಲಿ ಸಿಗುತ್ತೆ ನಿಂಗೆ ಅದು?
ಒಂದೇ ಸತಿ ಬರೋಲ್ಲ.
ಒಟ್ನಲ್ಲಿ ಲೇಟ್ ಆದ್ರೂ
ಯಾವತ್ತಾದರೂ ನಿಂಗೆ ಲೇಟೆಸ್ಟಾಗಿ ಚೆನ್ನಾಗಿರುತ್ತೆ.
ಹ್ಮ್ ಮಿನಿಮಮ್ ಒಂದು ಟೂ ಅವರ್ಸ್ ತಗೊಂತಾರ.
ಹ್ಞೂ,
ಟೂ ಅವರ್ಸ್ ತಗೊಂಡ್ರು ಟೇಸ್ಟ್ ಮಾತ್ರ.
ಇನ್ನೇನು ಐದು ನಿಮಿಷಕ್ಕೆ ಹಿಂಗೆ ಹಾಕ್ಬಿಟ್ಟು ಹಿಂಗೆ ಹಾಕ್ಬಿಟ್ಟು ಕೂರಿಸ್ಬಿಟ್ರೆ ಬಿರಿಯಾನಿ ಎಲ್ಲ ಆಗ್ತದೆ.
ಅದನ್ನೇ ಹೇಳ್ತಾ ಇರೋದು.
ನೀವು ಮಾಡ್ಕೊಡಿರೋದು ಯಾವುದಾದ್ರು ತಿಂದವರ? ನೀವು ಎಷ್ಟು ಸತಿ ಮಾಡಿರ್ಬೋದು
ಒಂದು ಒಂದು ವರ್ಷಕ್ಕೆ ಒಂದು ಟೂ ಟೈಮ್ಸ್ ಮಾಡಿರ್ತೀನಿ.
ಅಷ್ಟು.
ಟೂ ಟೈಮ್ಸ್ ಅದು ಹುಡುಗರಿಗೆ ಮಾಡ್ಕೊಟ್ಟಿರ್ತೀನಿ, ಹರಿಪ್ರಸಾದ್ ಏನು ಮಾಡ್ಕೊಟ್ಟಿಲ್ಲ.
ಮಿ ನೀನು ಯಾವ ಯಾವಾಗ ಅಡಿಷನ್ ಕಲ್ತ್ಕೊಂಡಿದ್ದು ಅಡುಗೆ ಎಲ್ಲ ಮಾಡೋದು?
ಸುಮಾರು ಪೊಸಿಷನ್ ಆಯಿತು, ಹತ್ತು ವರ್ಷ ಆಯಿತು. ಅದೇ
ಟೆನ್ ಇಯರ್ಸ್.
ಹತ್ತು ವರ್ಷ ಆಯ್ತಾ?
ಚೆನ್ನಾಗಿ ಮಾಡ್ತಾ ಇರಲಿಲ್ಲ. ಹ್ಞೂ, ಚೆನ್ನಾಗಿ ಮಾಡ್ತಿರೋದಿಲ್ಲ.
ಯಾವ ವರ್ಷ? ಹತ್ತು ವರ್ಷ
ಒಂದು ಸಿಕ್ಸ್ ಸೆವೆನ್ ಇಯರ್ಸಿಂದ.
ಹೌದಾ? ಅದೇ ನಿಮ್ಮ ಮದುವೆ ಮುಂಚೆ ಮಾಡ್ತಾ ಇದ್ರಾ?
ಹಾ ಮತ್ತೆ ಆಮೇಲೆ ಹಾ ಹತ್ತು ವರ್ಷ ಎಲ್ಲ ಹಾಕೊಂಡು ಮದ್ವೆ ಆಗಿ ನೈನ್ ಇಯರ್ಸ್ ಈ ವರ್ಷ.
ಹ್ಞೂ.
ಮತ್ತೆ ನೀನು ಹತ್ತು ವರ್ಷದ ಮುಂಚೆಯಿಂದಾನೆ ಮಾಡ್ತಾ ಇದ್ಯಾ?
ಅಲ್ಲೇನಮ್ಮ, ಅಲ್ಲೇ ಇರು. ಅವಾಗೇನು ಮಾಡ್ತೇನೆ ಸಾರುಗಳು ಇವೆಲ್ಲ ಮನೆಗೆ ಮಾಡ್ತಿರಲಿಲ್ಲ, ಆಚೆ ಕಡೆ ಮಾಡ್ತಾ ಇದ್ರಲ್ಲ.
ಆಚೆ ಕಡೆಯಲ್ಲಿ ಬಂದು ನೋಡ್ತಾರೆ.
ಹ್ಞೂ ಹ್ಞೂ.
ಅದಕ್ಕೆ ಇವಾಗ ಯಾರು ಮಾಡೋದು?
ಇದೇ ಕಾನ್ಸಂಟ್ರೇಷನ್ ನಾನು ಓದ್ಬಿಟ್ಟಿದ್ರೆ ಟೆಂತ್ ಸ್ಟ್ಯಾಂಡರ್ಡ್.
ಡ್ಯಾನ್ಸ್ ವಿಡಿಯೋ ಹಾಕ್ಬಿಡ್ತೀರಲ್ಲ ಅಕ್ಕ, ಅದು ಸೇಮ್ ಸ್ಯಾರಿ ಆಗ್ಬಿಡುತ್ತಲ್ಲ.
ಅಲ್ಲಿ ಟಿ ಎಫ್ಗೆ ನಾನು ಸ್ವಲ್ಪ ನೀರು ಮಿಕ್ಸ್ ಮಾಡಿಬಿಟ್ಟಿದ್ದೀನಿ.
ಮಮ್ಮಿ, ನಿಮ್ಮ ಡ್ಯಾನ್ಸ್ ವಿಡಿಯೋಗೆ ಎಷ್ಟು ಲೈಕ್ಸ್ ಬಂದಿದೆ ಗೊತ್ತಾ?
ಏ, ಆ ವಿಡಿಯೋ ಆಗ್ಬೇಕು ಡ್ಯಾನ್ಸ್ ವಿಡಿಯೋ.
ನಂಗೆ ಬಾಳೆ ಬೇಡ, ಬರೀ ಇದಷ್ಟೇ ಅವಲಕ್ಕಿ.
ಏ, ಇದೇ ಡ್ರಾಮಾಗಳು ಮಾಡಿ ನೀನು ಬಾಳೆಹಣ್ಣು ಬೇಡ ಬರೀ ಅವಲಕ್ಕಿ ಅಂತ.
ಸುಧಾ, ನೀನು ಫ್ಯೂಚರ್ ಹೆಂಗ್ ಕಾಣ್ತೀಯ ಗೊತ್ತಾ? ಹೆಂಗ್ ಕಾಣ್ತೀಯ? ಸಾರಿ ಬೈ ರಾಣಿ
ಇವತ್ತು ಬಿಸಿಬೇಳೆಬಾತ್, ಇದು ನೆಕ್ಸ್ಟ್ ಡೇ ವ್ಲಾಗ್, ಇದು ಥರ್ಸ್ಡೇ ವ್ಲಾಗ್. ಇವತ್ತು ಬಿಸಿಬೇಳೆಬಾತ್ ಮಾಡಿ ಬೆಳಗ್ಗೆ ಬಿಸಿಬೇಳೆಬಾತ್ ಮಾಡ್ತಾಯಿದ್ರಿ. ನಮ್ಮ ಅಣ್ಣನೇ ಪೌಡರೆಲ್ಲ ಮಾಡಿದರು. ಹಂಗೆ ರಸಾಯನ ನಮ್ಮ ಅತ್ತಿಗೆ ಎಲ್ಲ ಥರ್ಸ್ಡೇ ಇದು ರೈಸ್ ತಿನ್ನಲ್ಲ, ಹಾಗಾಗಿ ಅವಲಕ್ಕಿ ರಸಾಯನ ಮಾಡಿದರು ಆಶಕ. ಅದಕ್ಕೆ ಎಲ್ಲರಿಗೂ ಒಂದೊಂದು ಸ್ಪೂನು ಟೇಸ್ಟ್ ಮಾಡಿಸ್ತಾ ಇದ್ದಾರೆ, ಅವರೇ ತಿನ್ನಿಸ್ತಾ ಇದ್ದಾರೆ ಎಲ್ಲರಿಗೂ. ಹಾಗೆ ಎಲ್ಲರೂ ನಮ್ಮ ಚಿಕ್ಕಮ್ಮ ನಾನು ಇನ್ನೂ ಸ್ನಾನ ಮಾಡ್ಕೊಂಡಿಲ್ಲ, ನಾನು ಇನ್ನೂ ಅಂತ ಅಂತಾಯಿದ್ರು. ಆಮೇಲೆ ಏನಾಗಲ್ಲ ತಿನ್ನಿರಿ ಅಂತೆಲ್ಲ ತಿನ್ನಿಸಿ, ಇನ್ನು ಯಾರ್ದು ಸ್ನಾನ ಆಗಿಲ್ಲ, ಎಲ್ಲ ಆವಾಗ ತಾನೇ ಎಲ್ಲ ಎತ್ತಿ ಕಾಫಿ ಎಲ್ಲ ಆಗಿ ಟಿಫನ್ಗೆ ರೆಡಿ ಮಾಡಿ ಕೂತಿದ್ದೀವಿ.
ಹ್ಮ್. ಈಗ ಮಧ್ಯಾಹ್ನ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಅತ್ತೆ ಮನೆಗೆ ಮತ್ತು ನನ್ನ ತಂಗಿ ಮನೆಗೆ ಹೋಗ್ಬಿಟ್ಟು ಬರೋಣ ಅಂತ. ಇಲ್ಲಿಂದ ಒನ್ ಟೆನ್ ಮಿನಿಟ್ಸ್ ರೈಡ್ ಅಷ್ಟೇ. ಸೊ ಇವಾಗ ಅವರಿಬ್ಬರು ಮನೆಗೆ.
ಗುಡ್ ಮಾರ್ನಿಂಗ್ ಪಾಪು.
ಹಾಯ್ ಮೇಡಮ್.
ಏನಪ್ಪ ಎದ್ದೋಳು ಎಷ್ಟೊತ್ತಿಗೆ ಅಂತ ನೋಡ್ತಾ ಅವನೇ.
ಇವ್ರು ಯಾರು? ಯಾರದು? ರಾಧಾ. ನಿಂಗೂ ಜ್ಯೂಸ್ ಕೊಡ್ಲಾ? ಹ್ಮ್, ಬಿಟ್ಟು ಜ್ಯೂಸ್ ಕೊಡ್ತೀನಿ.
ಏನ್ ನೋಡ್ತಿದ್ಯಾ ಇಶು? ಚಿಕ್ಕಿನ ಅದು?
ತಿನ್ನಲ್ಲ, ನೀನು ತಿನ್ನಲ್ಲ.
ಯಾರದು?
ಚಿಕ್ಕಿ ಬ್ಲಾಗ್ ನೋಡ್ತಿದ್ಯಾ?
ಯಾರದು? ನಾನಾ? ಚಿಕ್ಕಿ.
ಚಿಕ್ಕಿ ಬ್ಲಾಗ್ ನೋಡ್ತಿದ್ಯಾ?
ಮಮ್ಮಿ ಮತ್ತು ನಮ್ಮ ದೊಡ್ಡಮ್ಮ ಬೆಣ್ಣೆ ಮಾಡ್ತಾಯಿದ್ದಾರೆ. ಸೊ ಇವಾಗ ನೋಡಿ ಅದು ಬೆಣ್ಣೆ ಬಂದಿದೆ. ಅದನ್ನು ತುಪ್ಪ ಮಾಡ್ತಾರೋ ಬೆಣ್ಣೆ ಹಂಗೆ ಸ್ಟೋರ್ ಮಾಡ್ಕೋತಾರೋ ಗೊತ್ತಿಲ್ಲ. ಇದು ಬೆಣ್ಣೆ ತೆಗಿತಾಯಿದ್ರು, ಹಾಲಿನ ಕೆನೆ ಎಲ್ಲ ಸ್ಟೋರ್ ಮಾಡಿಟ್ಕೊಂಡು ಇದು ಬೆಣ್ಣೆ ತೆಗಿತಾ ಇದ್ದಾರೆ. ನಾನು ಪಂಚನಿನೂ ಒಂದು ಡ್ಯಾನ್ಸ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ವಿ. ಅದು ಸಾಂಗ್ ಹಾಕೋದಕ್ಕಾಗಲ್ಲ, ಜಸ್ಟ್ ಸುಮ್ಮನೆ ಒಂದು ಸಾಂಗ್ ಹಾಕ್ಕೊಂಡು ರೀಲ್ಸ್ ಥರ ಅದೆಲ್ಲ ಮಾಡಿಕೊಂಡು ಆಡ್ತಾಯಿದ್ವಿ. ಅದನ್ನು ಒಂದು ಸ್ವಲ್ಪ ಚಿಕ್ಕದಾಗಿ ಹಾಕಿದ್ದೀನಿ. ಅಂದರೆ ಇವಾಗ ನಾವು ಎಲ್ಲಿ ಮನೇಲಿ ಅಂತಂದರೆ ಡೈಲಿ ವ್ಲಾಗ್ಸು ಮತ್ತು ಈಚೆ ಹೋಗೋದು ಆ ಥರ ಇರುತ್ತೆ. ಒಂದೊಂದು ಸತಿ ಫಂಕ್ಷನ್ ವ್ಲಾಗ್ಸ್ ಇರುತ್ತೆ, ಒಂದೊಂದು ಸತಿ ಇವಾಗ ಒಂಥರ daily routine plus vacation vlog ಆಗಿರುತ್ತೆ ಇದು. ಹಾಗಾಗಿ ನಾವೇನೇನು ಮಾಡ್ತೀವಿ ಏನೇನು ಒಂದೊಂದು ಸತಿ ರಿಪೀಟ್ ಅನಿಸ್ಬೋದು, ಬಟ್ ನಾವು ಏನು ಮಾಡ್ತೀವಿ ನಾವು ಅದನ್ನೇ ತೋರಿಸ್ಬೇಕಾಗತ್ತೆ. ಹಾಗಾಗಿ ರಿಪೀಟ್ ಅನ್ಸಿದ್ರು that's okay ಅಂದ್ಬಿಟ್ಟು ನಾವು ಅಂದರೆ ಅಪ್ಲೋಡ್ ಮಾಡ್ತಾಯಿದ್ದೀವಿ. ಇದು ನಾನು ಡ್ಯಾನ್ಸ್ ನಾನು ವೀಡಿಯೋದಲ್ಲಿ ಬಂದಿರೋದು ಇದೇ ಫಸ್ಟ್ ಟೈಮ್ ಅಂದ್ಕೊತೀನಿ. ಒಂದು ಸ್ವಲ್ಪ ನಾನು ಪಂಜನಿ ಮಾಡ್ತಾಯಿದ್ವಿ. ಸ್ಟೋರಿ ಹಾಕೋಣ ಅಂತ ಅಂದ್ಕೊಂಡೆ, ಬಟ್ ಯಾಕೋ ಓಕೆ ಅನಿಸ್ಲಿಲ್ಲ, ಹಾಗಾಗಿ ನಾನು ಇನ್ನೂ ಹಾಕಿಲ್ಲ.
ಮೆಣಸಿನ್ಕಾಯಿ ಆಂಟಿ ಇದು. ಹ್ಮ್. ಇದು ರೆಡ್ಗಿಂತ ವೈಟ್ ಚೆನ್ನಾಗಿದೆ.
ನಿನ್ ಕೈ ಕೈ ಹಿಡಿ. ಹಾ.
ಹ್ಮ್, ಈ ವೈಟ್ ಚೆನ್ನಾಗಿದೆ ಆಂಟಿ ತಿನ್ನಕ್ಕೆ.
ಹ್ಮ್ ಸಿಗಿರುತ್ತಾ?
ಹ್ಮ್, ಸಿಹಿ ಅನ್ನೋಕ್ಕಿಂತ ಒಂಥರ.
ಇಲ್ಲಿ ಒಳಗಡೆ ವೈಟ್ ತಿನ್ನು.
ನೆಕ್ಸ್ಟ್ ಡೇ ನನ್ನ ತಂಗಿ ಬಂದು ಅದು ನೆಕ್ಸ್ಟ್ ವ್ಲಾಗಲ್ಲಿ ನಾವು ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.